ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಕೊಪ್ಪಳದ. ನಾನು ಸರ್ಕಾರಿ ಪಾಲಿಟೆಕ್ನಿಕ್ ಅಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸುಮಾರು ಹತ್ತು ವರ್ಷಗಳಿಂದ ಗ್ಯಾಸ್ಟ್ರಿಟಿಕ್ ಪ್ರಾಬ್ಲಮ್ ಇಂದ ಬಳಲ್ತಾ ಇದ್ದೆ. ಆ ಟೈಮಲ್ಲಿ ನಾನು ಬಸವರಾಜ್ ಸರ್ದ ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ವಿಡಿಯೋ ನೋಡಿ ಅವ್ರೇನು colortherapy ಹೇಳಿದ್ರು, ಆ ಕಲರ್ ಥೆರಪಿನ ಸುಮಾರು ಒಂದು ಮಂತ್ ನಾನು ಫಾಲೋ ಮಾಡಿದೆ. ಆ ಹತ್ತು ವರ್ಷಗಳಿಂದ ನಾನು ಅನುಭವಿಸ್ತಕ್ಕಂಥ ಒಂದು ಗ್ಯಾಸ್ಟ್ರಿಟಿಕ್ ಜಸ್ಟ್ ಒನ್ ಮಂತಲ್ಲಿ it completely relief. ಈಗ I am completely free from gastritic and acidity. ಇದು ಫಸ್ಟ್ ಇನ್ಸಿಡೆಂಟು. ಇನ್ನು ಎರಡನೇ ಇನ್ಸಿಡೆಂಟಲ್ಲಿ ನನಗೆ ಸೈಟಿಕಾ ಪೇನ್ ಆಗಿತ್ತು ರೈಟ್ ಸೈಡು. ಸುಮಾರು ಮೆಡಿಸಿನ್ಸು, ಫಿಸಿಯೋಥೆರಪಿ ಮಾಡಿಸ್ಕೊಂಡಿದ್ದೆ. ಯಾವುದೇ ರೀತಿಯ ನನಗೆ ಅದರಿಂದ ಇಂಪ್ಯಾಕ್ಟ್ ಆಗಿರಲಿಲ್ಲ, ಸೈಡ್ ಎಫೆಕ್ಟೇ ಜಾಸ್ತಿ ಆಗಿತ್ತು. ಆ ಟೈಮಲ್ಲಿ ನಾನು ಡಾಕ್ಟರ್ ಬಸವರಾಜ್ ಸರ್ನ ಆನ್ಲೈನಲ್ಲಿ ಕನ್ಸಲ್ಟೆನ್ಸ್ ಮಾಡಿದೆ. ಸೊ ಅವ್ರು ನನಗೆ ಒಂದು ಜಸ್ಟ್ ಒಂದು ಪಾಯಿಂಟ್ನ ನನಗೆ ಅವರು ರೆಫರ್ ಮಾಡಿದರು, ಈ ಪಾಯಿಂಟ್ಗೆ ಮೆಂತೆ ಹಾಕ್ಕೊಳ್ರಿ ಅಂತ. ಅವತ್ತು ನೈಟ್ ಹಾಕ್ಕೊಂಡೆ. ನೆಕ್ಸ್ಟ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಸೆಕೆಂಡ್ ಡೇಗೆ ಬೆಳಗ್ಗೆ ಎದ್ದ ತಕ್ಷಣ I am completely relief from sciatica pain. I thankful to Doctor Basavaraj sir. ಅವತ್ತು ನಾನು ಡಿಸೈಡ್ ಮಾಡಿದೆ, ನಾನು ಈ ಕೋರ್ಸ್ನ ಜಾಯ್ನ್ ಆಗಬೇಕು. ಸೊ ನಾನು ನನ್ನ ಫ್ಯಾಮಿಲಿಗೆ ನಾನೇ ವೈದ್ಯನಾಗಬೇಕು ಅಂತ ಅಂದ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ TEM ಕೋರ್ಸ್ನ ನಾನು ಜಾಯ್ನ್ ಮಾಡಿದೆ. ಈಗ ನಾನು ನನ್ನ ಫ್ಯಾಮಿಲಿಗೆ ನಾನೇ ವೈದ್ಯನಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. So it is because of Basava Acu Academy. ತಮ್ಮೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಇದೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳು ಒಂದು ಹೊಸ TEM ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಸೊ ನೀವು ನಿಮ್ಮ ಫ್ಯಾಮಿಲಿಗೆ ನೀವೇ ವೈದ್ಯರಾಗಬೇಕಂದ್ರೆ ದಯವಿಟ್ಟು ಈ ಬ್ಯಾಚ್ಗೆ ನೀವು ಜಾಯ್ನ್ ಆಗಿ. ಜಸ್ಟ್ ಸಿಕ್ಸ್ ಮಂತಲ್ಲಿ ನಿಮ್ಮಲ್ಲಿ ಭಾಳ ದೊಡ್ಡ ಮಿರಾಕಲ್ ನೀವು ಖಂಡಿತ ಅನುಭವಿಸ್ತೀರಿ. ಇದಕ್ಕೆ I am the best example. ಅವರಲ್ಲಿರ್ತಕ್ಕಂಥ ಒಂದು ನಾಲೆಡ್ಜ್ನ ಇಡೀ ಜಗತ್ತಿಗೆ ಅವರು ಪಸರಿಸ್ತಾ ಇದ್ದಾರೆ. Basavaraj sir and a complete Basava Academy team. Thank you sir, thank you very much.